ಈಗ ರಾಮನಗರದ ಎಮ್ ಎಲ್ ಎ ಏ ನೋಟಿಸ್ ಕೊಟ್ಟ ಮೇಲೆ ಹೇಳ್ತಾ ಇದ್ದೀನಿ ಮನುಷ್ಯರು, ಏ ನೋಟಿಸ್ ಕೊಟ್ಟಿದ್ದೀರಾ, ನಾನು ಹೇಳ್ತಾ ಇದ್ದೀನಿ ಏನು ಮತ್ತೆ ಮಾಡ್ರಿ ಅಂತ. ಅವ್ರೆ ಏನು ಮಾಡ್ತೀಯಪ್ಪ ಅವನ್ನ, ಕಾಂಗ್ರೆಸ್ ಎಮ್ ಎಲ್ ಎನ ಏನು ಇವರು ಅವನ್ನ ಗುಂಡಿ ಕೊಡಿತಾರೆ ಇವರು, ಏನು ಮಾಡ್ತಾರೆ ಅವ್ರನ್ನ? ಪಾರ್ಟಿಯಿಂದ ಸಸ್ಪೆಂಡ್ ಮಾಡ್ತೀರಾ? ಮಾಡಿ ನೋಡೋಣ ದಮ್ಮಿದ್ರೆ ನಿಮಗೆ. ಡಿ ಕೆ ಯಾರು, ಡಿ ಕೆ ಶಿವಕುಮಾರ್ ಅವರು ಅವ್ರು ಹೇಳ್ತಾರೆ ಅಭಿಮಾನದಿಂದ ಹೇಳ್ತಾರೆ ಅಂತ ಇವತ್ತು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಡಿ
ಜನ ಸ್ವಾಮೀಜಿಯವರ ಹೇಳಿದಾರಲ್ಲ, ಅವಕಾಶ ಕೊಡಬೇಕಾಯ್ತು, ಅಭಿಮಾನದಿಂದ ಹೇಳಿದ್ದಾರೆ, ಏನು ಮಾಡೋಕ್ಕೆ? ಕಾಂಗ್ರೆಸ್ ಅಧ್ಯಕ್ಷರು ಒಂದು ಕಡೆ ನೋಟಿಸ್ ಕೊಡ್ತಾರೆ, ಇನ್ನೊಂದು ಕಡೆ ಅಭಿಮಾನದಿಂದ ಹೇಳಿದ್ದಾರೆ ನಾನು ಮುಖ್ಯಮಂತ್ರಿ ಆಗಲಿ ಅಂತ. ಅಂದ್ರೆ ಅರ್ಥ ಆಯ್ತಲ್ಲ, ಇದೆಲ್ಲ ಮ್ಯಾಚ್ ಫಿಕ್ಸಿಂಗ್ ರೀ.
ಅವರಿಗೆ
ಎರಡೂವರೆ ವರ್ಷ ಎರಡೂವರೆ ಮ್ಯಾಚ್ ಫಿಕ್ಸಿಂಗ್.
ಹಂಗಾರೆ ಬದಲಾಗ್ತಾರೆ ಅಂತ.
ನಾನು ಅದೇ ಕವಡೆ ಆಯ್ತಲ್ಲ, ಯಾರು ನೋಡೋಣ ಈಗ.
ಮ್ಯಾಚ್ ಫಿಕ್ಸಿಂಗ್ ಯಾರ ಜೊತೆ ಮಾಡ್
ಈಗ ನಾನು ಡೇಟ್ ಕೊಟ್ಟಿದ್ದೀನಪ್ಪ, ಅಕ್ಟೋಬರ್ ನವಂಬರಲ್ಲಿ ಆಗುತ್ತೆ ಅಂತ. ಆದರೆ ಏನು ಹೇಳ್ತಾರೆ? ಆದರೆ ಏನು ಏನು ಹೇಳ್ಬೇಕಲ್ಲ ಅವರು. ಇಲ್ಲ ಅಂದರೆ ಈಗ ನಾನು ಕಾಂಗ್ರೆಸ್ ಅವ್ರಿಗೆ ಓಪನ್ ಚಾಲೆಂಜ್ ಕೊಡ್ತಾ ಇದ್ದೀನಿ. ಇದನ್ನು ಅನೌನ್ಸ್ ಮಾಡಬೇಕಾಗಿರೋರು ಯಾರು? Open challenge Congress
Congress high command.
high command.
ಅಧ್ಯಕ್ಷರು ಖರ್ಗೆ ಅವರು, ಅವ್ರ ಬಾಯಲ್ಲಿ ಹೇಳಿಸ್ಬಿಡಿ.